SSLCಯಲ್ಲಿ ಇನ್ಮುಂದೆ 33 ಅಂಕಗಳನ್ನು ಪಡೆದರೆ ಪಾಸ್, ರೊಚ್ಚಿಗೆದ್ದ ಪೋಷಕರು. ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್, ಪೋಷಕರಿಗೆ ಬ್ಯಾಡ್ ನ್ಯೂಸ್. ಶಿಕ್ಷಣ ಮಂತ್ರಿಯ ಖತರ್ನಾಕ್ ಐಡಿಯಾಗೆ ಕಂಗಾಲಾದ ಪೋಷಕರು. ಈಗಲೇ ಮಕ್ಕಳು ಕೈಗೆ ಸಿಗ್ತಿಲ್ಲ, ಮುಂದೆ ಹೇಗಪ್ಪ ಕತೆ? ರಾಜ್ಯದ SSLC ಪರೀಕ್ಷಾ ಪದ್ಧತಿಯಲ್ಲಿ ಮಹತ್ವದ ಬದಲಾವಣೆಗೆ ರಾಜ್ಯ ಸರ್ಕಾರ ಮುನ್ನುಡಿ ಬರೆದಿದೆ. ನಿಯಮಾವಳಿಗಳನ್ನು ಪ್ರಕಟಿಸಿದ್ದು, SSLC ಪರೀಕ್ಷೆಯಲ್ಲಿ ಪಾಸಾಗಲು ಲಿಖಿತ ಪರೀಕ್ಷೆ ಮತ್ತು ಆಂತರಿಕ ಮೌಲ್ಯಮಾಪನ ಎರಡೂ ಸೇರಿ 33% ಅಂಕ ಪಡೆದ್ರೆ ಸಾಕಂತೆ. ಅಂದರೆ ಪ್ರತಿ ವಿಷಯದಲ್ಲಿ ಆಂತರಿಕ ಮೌಲ್ಯಮಾಪನದಲ್ಲಿ 20%ಕ್ಕೆ 20 ಅಂಕ ಪಡೆದ್ರೆ ಉಳಿದ 13 ಅಂಕಗಳನ್ನು ಲಿಖಿತ ಪರೀಕ್ಷೆಯಲ್ಲಿ ಪಡೆದರೂ ವಿದ್ಯಾರ್ಥಿ ಜೈ ಅಂತ ಪಾಸ್. ಒಟ್ಟಾರೆ 6 ವಿಷಯಗಳಲ್ಲಿ 625ಕ್ಕೆ 206 ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳು ಒಂದು ವೇಳೆ ಬೇರೆ ವಿಷಯದಲ್ಲಿ 30ರಷ್ಟು ಅಂಕ ಪಡೆದರೂ ಕೂಡ ಉತ್ತೀರ್ಣ ಅಂತ ಘೋಷಿಸಲಾಗುತ್ತಂತೆ. ಈವರೆಗೆ ಉತ್ತೀರ್ಣಕ್ಕೆ ಒಟ್ಟಾರೆ 35%ರಷ್ಟು ಅಂಕಗಳನ್ನು ಪಡೆಯುವುದು ಕಡ್ಡಾಯವಾಗಿತ್ತು. ಈಗ ಅದನ್ನು 33ಕ್ಕೆ ಇಳಿಸಲಾಗಿದೆ. ಇದನ್ನೆಲ್ಲ ಪಾಸಿಂಗ್ ಪರ್ಸೆಂಟೇಜ್ ರೇಟನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಮಾಡಿರುವ ಸರ್ಕಾರದ ಐಡಿಯಾ ಅಂತಿದ್ದಾರೆ ಪೋಷಕರು. ಇನ್ನು ಈ ಬಗ್ಗೆ ಆಕ್ಷೇಪಣೆ ಸಲ್ಲಿಸಲು 15 ದಿನಗಳ ಕಾಲ ಅವಕಾಶವನ್ನ ನೀಡಲಾಗಿದೆ. CBSE ಮಾಡೆಲ್ನಲ್ಲಿ ಇದೇ ಮಾದರಿ ಕೂಡ ಇದೆ. ಹೀಗಾಗಿ ರಾಜ್ಯ ಪರೀಕ್ಷಾ ಪದ್ಧತಿಯಲ್ಲಿ ಬದಲಾವಣೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ಪ್ರಸ್ತಾವನೆಗೆ ಆಕ್ಷೇಪಣೆಯನ್ನ ಸಲ್ಲಿಸಲು 15 ದಿನಗಳ ಕಾಲ ಅವಕಾಶ ನೀಡಲಾಗಿದೆ. ಸಾರ್ವಜನಿಕರು ಈ ಕುರಿತು ಆಕ್ಷೇಪಣೆ ಸಲ್ಲಿಸಿ ತಮ್ಮ ಅಭಿಪ್ರಾಯವನ್ನ ಸಲ್ಲಿಸಬಹುದು. Karnataka ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯ ನಿಯಮಾವಳಿ 1966ಕ್ಕೆ ಸರ್ಕಾರ ತಿದ್ದುಪಡಿಯನ್ನು ತಂದಿದ್ದು, ವಿದ್ಯಾರ್ಥಿಗಳು ಆಂತರಿಕ ಮೌಲ್ಯಮಾಪನ ಹಾಗೂ ಬಾಹ್ಯ ಪರೀಕ್ಷೆ ಸೇರಿ ಒಟ್ಟಾರೆ ಸರಾಸರಿ 33%ರಷ್ಟು ಅಂಕಗಳನ್ನು ಪಡೆದರೆ ಸಾಕು, ನೀವು SSLC ಎನ್ನುವ ಯುದ್ಧವನ್ನ ಗೆದ್ದಂಗೆ. 35ರಿಂದ 33ಕ್ಕೆ ಇಳಿಸಿರುವ ಈ ಸರ್ಕಾರದ ನಿರ್ಧಾರವನ್ನ ಬಹುಪಾಲು ಪೋಷಕರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಮಕ್ಕಳಲ್ಲಿ ಕ್ವಾಲಿಟಿ ಅನ್ನೋದೇ ಇಲ್ಲ. ಮೊಬೈಲ್ ಬಳಕೆ, ಇಂಟರ್ನೆಟ್ ಅದು ಇದು ಅಂತ ಈಗಾಗಲೇ ದುಡ್ಡಿನ ಹುಚ್ಚಿಗೆ ವ್ಯಾಮೋಹಕ್ಕೆ ಬಿದ್ದಿರುವ ವಿದ್ಯಾರ್ಥಿಗಳು ಓದೋದ್ರ ಬಗ್ಗೆ ಗಮನನೇ ಕೊಡ್ತಿಲ್ಲ. ಈ ನಡುವೆ ಪಾಸಿಂಗ್ ಮಾರ್ಕ್ಸ್ನ ಕಡಿಮೆ ಮಾಡಿರೋದ್ರಿಂದ ಮಕ್ಕಳು ಓದಿನ ಬಗ್ಗೆ ಹೆಚ್ಚಾಗಿ ಆಸಕ್ತಿ ತೋರಿಸೋದಿಲ್ಲ ಅನ್ನೋದು ಪೋಷಕರ ಅಳಲು. ಅದರಲ್ಲೂ ವಿಶೇಷವಾಗಿ ಗಂಡು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇದು ಭಾರಿ ತೊಂದರೆ ಆಗುತ್ತೆ ಅನ್ನೋದು ಪೋಷಕರು ಅಭಿಪ್ರಾಯಪಟ್ಟಿದ್ದಾರೆ. ಇದುವರೆಗೂ kannada ಸೇರಿದಂತೆ ಪ್ರಥಮ ಭಾಷಾ ವಿಷಯಕ್ಕೆ 125 ಅಂಕಗಳಿಗೆ 100 ಅಂಕಗಳಿಗೆ ಲಿಖಿತ ಪರೀಕ್ಷೆ ಮತ್ತು 25 ಅಂಕಗಳಿಗೆ ಆಂತರಿಕ ಪರೀಕ್ಷೆಯನ್ನ ಬರಿಬೇಕಿತ್ತು. ಉಳಿದ ದ್ವಿತೀಯ ಹಾಗೂ ತೃತೀಯ ಭಾಷೆ ಹಾಗೂ ಕೋರ್ ಸಬ್ಜೆಕ್ಟ್ಗಳಾದ ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ವಿಷಯಗಳಿಗೆ ತಲಾ 100 ಅಂಕಗಳಿಗೆ 80 ಅಂಕಗಳನ್ನು ಲಿಖಿತ ಪರೀಕ್ಷೆ ಮತ್ತು 20 ಅಂಕಗಳಿಗೆ ಆಂತರಿಕ ಮೌಲ್ಯಮಾಪನ ಪರೀಕ್ಷೆ ಬರಿಬೇಕಿತ್ತು. ಈಗಲೂ ಕೂಡ ವಿಷಯವಾರು ಪರೀಕ್ಷೆಗೆ ಇದೇ ಅಂಕಗಳೇ ಮುಂದುವರಿಯಲಿದೆ. ಆದರೆ ಪಾಸ್ ಆಗಲು ಬೇಕಿರುವ ಅಂಕ ಮಾತ್ರ ಬದಲಾವಣೆ ಆಗಲಿದೆ. ಸಾಹಿತಿ ಬರಗೂರು ರಾಮಚಂದ್ರಪ್ಪ ಮತ್ತು ಹಲವಾರು kannada ಪರ ಹೋರಾಟಗಾರರ ಆಕ್ಷೇಪಣೆಯ ಪ್ರತಿಫಲವಾಗಿ ಕನ್ನಡದ ಪರೀಕ್ಷಾ ಅಂಕವನ್ನ 125 ಅಂತಲೇ ಮುಂದುವರಿಸಲು ಸರ್ಕಾರ ನಿರ್ಧಾರ ಮಾಡಿದೆ.
ಕನ್ನಡದಲ್ಲಿ ಪಾಸಾಗಬೇಕು ಅಂದ್ರೆ ಮೊದಲು 44 ಅಂಕಗಳನ್ನ ಪಡೆಯಬೇಕಿತ್ತು. ಇದರಲ್ಲಿ ಲಿಖಿತ ಪರೀಕ್ಷೆಯಲ್ಲಿ 100ಕ್ಕೆ ಕನಿಷ್ಠ 35 ಅಂಕ ಮತ್ತು ಆಂತರಿಕ ಮೌಲ್ಯಮಾಪನದಲ್ಲಿ 25ಕ್ಕೆ ಕನಿಷ್ಠ 9 ಅಂಕನಾದರೂ ಪಡಿಲೇಬೇಕಿತ್ತು. ಆದರೆ ಈಗ ಪಾಸಾಗಲು ಒಟ್ಟು 42 ಅಂಕ ಅಂದ್ರೆ 33% ಪಡೆದ್ರೆ ಸಾಕು. ಆಂತರಿಕ ಮೌಲ್ಯಮಾಪನದಲ್ಲಿ ಒಂದು ವೇಳೆ 25ಕ್ಕೆ 25 ಅಂಕಗಳನ್ನು ಪಡೆದ್ರೂ ಕೂಡ ಲಿಖಿತ ಪರೀಕ್ಷೆಯಲ್ಲಿ 100ಕ್ಕೆ 17 ಅಂಕ ಪಡೆದ್ರೂ ಪಾಸ್ ಆಗ್ಬಿಡ್ಬೋದು. ಅದೇ ರೀತಿ ಉಳಿದ ವಿಷಯಗಳಲ್ಲಿ ಪಾಸ್ ಆಗಲು 35 ಅಂಕ ಪಡಿಬೇಕಿತ್ತು. ಅದಕ್ಕೆ ಲಿಖಿತ ಪರೀಕ್ಷೆಯಲ್ಲಿ 100ಕ್ಕೆ ಕನಿಷ್ಠ 28 ಅಂಕ, ಆಂತರಿಕ ಮೌಲ್ಯಮಾಪನದಲ್ಲಿ 20ಕ್ಕೆ ಕನಿಷ್ಠ 7 ಅಂಕ ಪಡಿಬೇಕಿತ್ತು. ಈಗ ಪಾಸ್ ಅಂಕ 33ಕ್ಕೆ ಇಳಿಯಲಿದೆ. ಈ 33 ಅಂಕಗಳನ್ನು ಆಂತರಿಕ ಮೌಲ್ಯಮಾಪನದಲ್ಲಿ ಒಂದು ವೇಳೆ 20ಕ್ಕೆ 20 ಅಂಕಗಳು ಬಂದ್ಬಿಟ್ರೆ ಉಳಿದ 13 ಅಂಕಗಳು ಲಿಖಿತ ಪರೀಕ್ಷೆಯಲ್ಲಿ ಬಂದರೂ ಕೂಡ ಪಾಸ್ ಆಗ್ಬಿಡ್ಬೋದು. ಸದ್ಯ ಶಿಕ್ಷಣ ಇಲಾಖೆಯ ಈ ಮಹತ್ವದ ಬದಲಾವಣೆಗೆ ಪರ ವಿರೋಧದ ಚರ್ಚೆ ರಾಜ್ಯಾದ್ಯಂತ ಶುರುವಾಗಿದೆ. ಹೇಗೂ ಸರ್ಕಾರ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇನ್ನು 15 ದಿನಗಳ ಕಾಲ ಪೋಷಕರಲ್ಲಿ ಆಕ್ಷೇಪಣೆಗೆ ಮುಕ್ತ ಆಹ್ವಾನವನ್ನು ನೀಡಿದೆ. ಈ ಬಗ್ಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರನ್ನ ಕೇಳಿದ್ರೆ ಅವರು ಹೇಳಿದ್ದು ಒಂದೇ, ಗ್ರಾಮೀಣ ಭಾಗದಲ್ಲಿ ಒಂದು ಬಾರಿ ಮಕ್ಕಳು ಫೇಲ್ ಆದ್ರೆ ಮತ್ತೆ ಅವರು ಶಿಕ್ಷಣವನ್ನ ಕಂಟಿನ್ಯೂ ಮಾಡೋದೇ ಇಲ್ಲ. ಇದನ್ನ ತಪ್ಪಿಸೋಕೋಸ್ಕರ ನಾವು ಮಾಡ್ತಿರುವ ಪ್ಲಾನ್ ಇದು ಅಂತ ಹೇಳ್ತಿದ್ದಾರೆ. ಶಿಕ್ಷಣದ ಗುಣಮಟ್ಟವನ್ನ ಹೆಚ್ಚಿಸುವ ಸಲುವಾಗಿ ಪ್ರಯತ್ನಗಳು ಮಾಡಬೇಕೇ ಹೊರತು ಈ ರೀತಿ ಎಲ್ಲರೂ ಪಾಸ್ ಆಗ್ಬಿಡ್ಲಿ ಅಂತ ಅನ್ಕೊಂಡ್ರೆ ಹೇಗೆ? ಒಟ್ನಲ್ಲಿ ಸರ್ಕಾರಕ್ಕೆ ಒಂದೇ ಗುರಿ, SSLC result ಬಂದಾಗ ಅತಿ ಹೆಚ್ಚು ಜನ ಪಾಸ್ ಆಗಿರ್ಬೇಕು, ಶಿಕ್ಷಣದ ಗುಣಮಟ್ಟದಲ್ಲಿ ಕಾಂಪ್ರಮೈಸ್ ಆದ್ರೂ ಪರವಾಗಿಲ್ಲ ಅನ್ನುವ ಹಾಗಾಗಿದೆ ಈ ಪ್ಲಾನ್. ಸರ್ಕಾರದ ಈ ನಿರ್ಧಾರದಿಂದ ವಿದ್ಯಾರ್ಥಿಗಳು ಸಹಜವಾಗಿಯೇ ದಿಲ್ ಖುಷ್ ಆಗಿದ್ದಾರೆ. ಮೊದಲೆಲ್ಲ ಪಾಸ್ ಮಾರ್ಕ್ಸ್ಗೆ 35 ಅಂಕಗಳನ್ನ ತೆಗೆದುಕೊಳ್ಬೇಕು ಅಂತ ದೃಢ ನಿರ್ಧಾರ ಮಾಡ್ತಿದ್ದಂತಹ ವಿದ್ಯಾರ್ಥಿಗಳು ಈಗ 30, 33 ತಗೊಂಡು ಹೇಗೋ ಪಾಸ್ ಆಗ್ಬಿಡ್ಬೋದು ಅನ್ನುವ ಮನಸ್ಥಿತಿಯಲ್ಲಿದ್ದಾರೆ. ಸರ್ಕಾರದ ಈ ನಿರ್ಧಾರದಿಂದ ಮೊದಲ ಬಲಿಪಶುಗಳು ಅಂದ್ರೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು. ಈಗಾಗಲೇ ಖಾಸಗಿ ಶಾಲೆಗಳು ಮತ್ತು ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳ ನಡುವೆ ಶಿಕ್ಷಣದ ಗುಣಮಟ್ಟದ ವಿಷಯದಲ್ಲಿ ಅಜಗಜಾಂತರ ವ್ಯತ್ಯಾಸಗಳು ಕಂಡುಬರ್ತಿವೆ. ಈಗಿರುವ ವರದಿಗಳ ಪ್ರಕಾರ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಹಲವಾರು ಜನರಲ್ಲಿ ಅತಿ ಹೆಚ್ಚು ಓದ್ಕೊಂಡು ಬಂದಿರೋರಲ್ಲಿ ಸಾಮಾನ್ಯವಾದ ಸ್ಕಿಲ್ ಕೂಡ ಇಲ್ಲ. ಈಗಾಗಲೇ ನಿವೃತ್ತಿ ಅಂಚಿನಲ್ಲಿರುವ ಹಲವಾರು ನೌಕರರ ನಡುವೆ ಕಾಂಪಿಟೇಷನ್ ಮಾಡೋದಕ್ಕೂ ಕೂಡ ಹೆದರ್ತಿದ್ದಾರೆ ಈಗಿನ ಜನರೇಷನ್. ಇದಕ್ಕೆಲ್ಲ ಕಾರಣ ಈ 10 ವರ್ಷದ ಹಿಂದೆ ಶಿಕ್ಷಣ ಗುಣಮಟ್ಟದಲ್ಲಿ ಕುಸಿದಿರೋದೇ ಕಾರಣ. ಈ ಎಲ್ಲ ಕಾರಣಗಳಿಂದಾಗಿ ಹಲವಾರು ಖಾಸಗಿ ಸಂಸ್ಥೆಗಳಲ್ಲಿ ಸರ್ಕಾರಿ ಸಂಸ್ಥೆಗಳನ್ನು ಒಳಗೊಂಡಂತೆ ಹಲವಾರು ನಿವೃತ್ತಿ ಅಂಚಿನಲ್ಲಿರುವ ಅಧಿಕಾರಿಗಳನ್ನ ಕಾಂಟ್ರಾಕ್ಟ್ ಲೇಬರ್ಸ್ಗಳಾಗಿ ಈಗಲೂ ಕೂಡ ಅವರನ್ನೇ ಮುಂದುವರಿಸುತ್ತಿದ್ದಾರೆ. ಕಾರಣ ಈ ಹಿಂದಿನ ಜನರೇಷನ್ನಲ್ಲಿರುವ ವೃತ್ತಿಪರತೆ, ಅಪಾರ ಜ್ಞಾನಾರ್ಜನೆ ಮತ್ತು ಶ್ರದ್ಧೆ ಹಾಗೂ ಶಿಕ್ಷಣದ ಗುಣಮಟ್ಟ ಹಾಗಿತ್ತು ಆಗಿನ ಕಾಲದಲ್ಲಿ. ಆದರೆ ಈಗಿನ ಜನರೇಷನ್ನಲ್ಲಿ ಇದು ಯಾವುದು ಕೂಡ ಇಲ್ಲ. ಎಲ್ಲವೂ ಕಂಪ್ಯೂಟರ್ ಮಯ, ಮೊಬೈಲ್ನಿಂದಲೇ ಎಲ್ಲವನ್ನ ಮಾಡ್ಬಿಡ್ತೀವಿ ಅನ್ನುವ ಸೋಮಾರಿತನ ಮೈಗೂಡಿಸಿಕೊಂಡಿದ್ದಾರೆ ಈಗಿನ ಜನರೇಷನ್.
ಪ್ರತಿಯೊಂದಕ್ಕೂ ಗೂಗಲ್, ಪ್ರತಿಯೊಂದಕ್ಕೂ ಇಂಟರ್ನೆಟ್, ಪ್ರತಿಯೊಂದಕ್ಕೂ ಕಂಪ್ಯೂಟರ್ನೇ ಅವಲಂಬಿಸಿರುವ ಈಗಿನ ಯುವಜನತೆ ಸ್ವಂತವಾಗಿ ಯೋಚಿಸುವ ಬುದ್ಧಿಯನ್ನೇ ಕಳ್ಕೊಂಡಿದ್ದಾರೆ. ಯಾವುದಕ್ಕೂ ಶ್ರಮ ಪಡೋಕೆ ರೆಡಿನೇ ಇಲ್ಲ. ತಮ್ಮ ತಮ್ಮ ಖರ್ಚಿಗೆ ಈಸಿಯಾಗಿ ತಿಂಗಳಿಗೆ ಒಂದಿಷ್ಟು ಸ್ಯಾಲ್ರಿ ಅಂತ ಬಂದ್ಬಿಟ್ರೆ ಸಾಕು. ಈಗಾಗಲೇ ಶಿಕ್ಷಣದ ಗುಣಮಟ್ಟ ಕುಸಿದು ಹಲವಾರು ಕಂಪನಿಗಳಲ್ಲಿ ಉನ್ನತ ಅಧಿಕಾರಿಗಳಲ್ಲಿ ತಲೆನೋವು ತಂದಿದ್ದಾರೆ ಈ ಯುವಜನತೆಗಳು. ಕೆಲಸಕ್ಕೆ ಸೇರಿಸಿಕೊಂಡು ಏನು ಗೊತ್ತಿಲ್ಲದೆ ಬೆಪ್ಪರಂತೆ ವರ್ತಿಸ್ತಿದ್ದಾರೆ. ಪ್ರತಿಯೊಂದಕ್ಕೂ ಸೀನಿಯರ್ ಎಂಪ್ಲಾಯಿಗಳಿಗೆ ಅವಲಂಬಿತರಾಗಿದ್ದಾರೆ. ಈಗಲೇ ಶಿಕ್ಷಣದ ಗುಣಮಟ್ಟ ಹೀಗಾಗಿರುವಾಗ SSLC ಮಾರ್ಕ್ಸ್ನಲ್ಲಿ 35ಕ್ಕಿಂತ 33ಕ್ಕೆ ಅಥವಾ 30ಕ್ಕೆ ಇಳಿಸಿದ್ರೆ ಮುಂದೆ ಶಿಕ್ಷಣದ ಗುಣಮಟ್ಟ ಹೇಗಾಗಲಿದೆ ನೀವೇ ಯೋಚಿಸಿ. ಸದ್ಯಕ್ಕೆ ಇದರ ಇಂಪ್ಯಾಕ್ಟ್ ಊಹಿಸಲು ಕೂಡ ಅಸಾಧ್ಯ. ಆದರೆ ಇದರ ದೀರ್ಘಾವಧಿಯ ಪರಿಣಾಮವನ್ನ ಊಹಿಸುವುದು ಕೂಡ ಕಷ್ಟ. ಹೆಚ್ಚುತ್ತಿರುವ ಜನಸಂಖ್ಯೆ, ಹೆಚ್ಚುತ್ತಿರುವ ಕಾಂಪಿಟೇಷನ್ ಯುಗದಲ್ಲಿ ಒಳ್ಳೆಯ ಗುಣಮಟ್ಟದ ವಿದ್ಯಾರ್ಥಿಗಳನ್ನ ಫಿಲ್ಟರ್ ಮಾಡಿ ಮುಂದಿನ ಪೀಳಿಗೆಗೆ ಕಳಿಸೋದು ನಮ್ಮ ಕರ್ತವ್ಯ ಆಗಿರ್ಬೇಕು. ಅದು ಬಿಟ್ಟು ಎಲ್ಲರೂ ಜಸ್ಟ್ ಪಾಸ್ ಆಗಿ ಹೋಗ್ಬಿಟ್ರೆ ಸಾಕು ಅಂತ ಮನೋಭಾವನೆ ನಾವೇ ಮೈಗೂಡಿಸ್ಕೊಂಡ್ರೆ ಮುಂದಿನ ಜನರೇಷನ್ ಸಫರ್ ಪಡೋದಿಲ್ವಾ? ಇದರ ನೇರ ಪರಿಣಾಮವನ್ನು ಎದುರಿಸೋದು ಮುಂದೆ ಉದ್ಯೋಗವನ್ನು ಅರಸಿಕೊಂಡು ಹೋಗುವ ವಿದ್ಯಾರ್ಥಿಗಳಲ್ಲಿ ಹಾಗೂ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುವ ಆಯಾ ಸಂಸ್ಥೆಗಳಲ್ಲಿ ಭಾರಿ ಗೊಂದಲವೇ ಸೃಷ್ಟಿಯಾಗಲಿದೆ. ಹೀಗಾಗಿ ಹಲವಾರು ಪೋಷಕರು ಆಗ್ರಹ ಏನಂದ್ರೆ ಈಗಿರುವ 35 ಪಾಸ್ ಮಾರ್ಕ್ಸ್ ಅನ್ನೇ ಕಂಟಿನ್ಯೂ ಮಾಡಬೇಕು ಅನ್ನೋದು. ಆದರೆ ಸರ್ಕಾರ ಇದಕ್ಕಾಗಿ ಆಕ್ಷೇಪಣೆಗೆ 15 ದಿನಗಳ ಕಾಲಾವಕಾಶ ಕೊಟ್ಟಿದೆ. ಇನ್ನು ಸದ್ಯ ಚರ್ಚೆಯಲ್ಲಿರುವ ಈ ವಿಷಯ ಯಾವ ಯಾವ ತಿರುವುಗಳನ್ನ ಪಡೆಯುತ್ತೆ? ಸರ್ಕಾರ ಇದನ್ನೇ ಅಧಿಕೃತವಾಗಿ ಅಂಗೀಕಾರ ಮಾಡೇ ಬಿಡುತ್ತಾ ಅಥವಾ ಸಾರ್ವಜನಿಕರ ಅಹವಾಲನ್ನ ಸ್ವೀಕರಿಸಿ ಪರಿಶೀಲನೆ ಮಾಡುತ್ತಾ ಅಂತ ಕಾದು ನೋಡಬೇಕಾಗಿದೆ. ಇದರ ಬಗ್ಗೆ ನಿಮಗೇನನ್ಸುತ್ತೆ? ಈಗಿರುವ 35 ಪಾಸ್ ಮಾರ್ಕ್ಸ್ ಅನ್ನ ಕಂಟಿನ್ಯೂ ಮಾಡಬೇಕಾ ಅಥವಾ 33ಕ್ಕೆ ಇಳಿಸ್ಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ರಾಜಕೀಯ ಸುದ್ದಿಗಳು ಹಾಗೂ ವಿಶ್ಲೇಷಣೆಗೆ ನೋಡ್ತಾ ಇರಿ BNTV Kannada. ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ.